ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮಾಲ್ತೇಶ್ Babbajji youtubeಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ ಸ್ನೇಹಿತರೆ. ಇದೀಗ ತಾನೇ ಏನು ಶಿಕ್ಷಕರಿಗೆ, ಅದರಲ್ಲೂ ಹೆಚ್ಚುವರಿ ಶಿಕ್ಷಕರಿಗೆ ಒಂದು ಬ್ರೇಕಿಂಗ್ ನ್ಯೂಸ್, ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸಂದೇಶ ಇದೆ. ಏನು ಹೆಚ್ಚುವರಿ ಶಿಕ್ಷಕರಾಗಿದ್ರಿ, ಅದರಲ್ಲಿ ನಾವು ಮೊನ್ನೆ ವಿಡಿಯೋ ಮಾಡಿರೋ ಪ್ರಕಾರ ನೀವೆಲ್ಲ ಒಂದು ವಿಡಿಯೋ ನೋಡಿದ್ರಿ. ಏನು ಶಿಕ್ಷಕರ ವರ್ಗಾವಣೆ ಕಾಯ್ದೆ ಪ್ರಕಾರ ವಿನಾಯಿತಿಗಳನ್ನು ನಾನು ಮೊನ್ನೆ ವಿಡಿಯೋದಲ್ಲಿ ತಿಳಿಸಿದ್ದೆ, ಯಾವ್ಯಾವ ವಿನಾಯಿತಿಗಳಿದ್ದಾವೆ, ಯಾವ ರೀತಿ ಅಂತೇಳಿ, ಯಾವ ರೀತಿಯಲ್ಲಿ ವಿನಾಯಿತಿಗಳನ್ನು ಬಳಸ್ಕೋಬೋದು ಅಂತಕ್ಕಂಥದ್ದು ಹೇಳಿದ್ದೆ. ಇವಾಗ ಒಂದು ವಿಶೇಷವಾದಂಥ ಏನು ವರ್ಗಾವಣೆ ಕಾಯ್ದೆಯಲ್ಲಿ ಇತ್ತು, ಆದರೆ ಮೊನ್ನೆ ಎಕ್ಸಾಮ್ಷನ್ ಬಿಟ್ಟಿದ್ರಲ್ಲ ವಿನಾಯಿತಿಗಳನ್ನು ಅರ್ಜಿ ಸಲ್ಲಿಸಲಿಕ್ಕೆ, ಬಟ್ ಅದರಲ್ಲಿ ಒಂದು ಪಾಯಿಂಟ್ ಇರಲಿಲ್ಲ. ಆ ಪಾಯಿಂಟನ್ನು ಇವತ್ತು ಸೇರಿಸಿದರೆ ಏನು ಹೆಚ್ಚುವರಿ ಶಿಕ್ಷಕರಾಗಿದ್ದಲ್ಲಿ ಅದರಲ್ಲೂ ಕೂಡ ಪತಿ ಪತ್ನಿ ಪ್ರಕರಣಕ್ಕೆ ನೀವು ಸಂಬಂಧಪಟ್ಟಿದ್ದರೆ ನಿಮಗೆ ವಿನಾಯಿತಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೀಗ ತಾನೇ ನೀವು ಏನು ಇಲ್ಲಿ ಸ್ಕ್ರೀನನ್ನು ನೋಡ್ತಾ ಇದ್ದೀರಿ, ಇಲ್ಲಿ ನಾನು ಒಬ್ಬರು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂತಂದರೆ ಒಂದು ಸ್ಕ್ರೀನನ್ನು ಓಪನ್ ಮಾಡ್ತಾ ಇದ್ದೀನಿ ಈಗ ನೋಡಿ, ಅದು ಪಾಯಿಂಟಲ್ಲಿ ಯಾವ ರೀತಿಯಲ್ಲಿ ಬರುತ್ತೆ. ಹೆಚ್ಚುವರಿ ಶಿಕ್ಷಕರಾಗಿದ್ದರೆ ಕೂಡ ನಮ್ಮ ಪತಿ ಪತ್ನಿ ಪ್ರಕರಣ ಇದ್ದರೆ ವಿನಾಯಿತಿಗೆ ಅರ್ಜಿ ಸಲ್ಲಿಸ್ಬೋದು ಅಂತಕ್ಕಂಥದ್ದು ಇದೀಗ ಚೆನ್ನಾಗಿ ಬಿಟ್ಟಿರ್ತಕ್ಕಂಥ ಒಂದು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲೋ ಬೇಕಂದರೆ ನೋಡಿ, ಇಲ್ಲಿ ನೀವು ವರ್ಗಾವಣೆಯಲ್ಲಿ ಆದ್ಯತೆಯನ್ನು ಆರಿಸಿಕೊಳ್ಳುತ್ತೀರಾ ಅಂತಕ್ಕಂಥ ಪಾಯಿಂಟ್ ಬಂದಿದೆಯಲ್ಲ, ಇಲ್ಲಿ ಬಂದಿದೆ ನೋಡಿ. ಹಾಗಾಗಿ ಈ ವಿನಾಯಿತಿ ಸಲ್ಲಿಸಲಿಕ್ಕೆ ಈಗ ತಾನೇ ಅವಕಾಶ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದನ್ನು ಬೇಗ ನೀವು ಇದು ಮಾಡಿದರೆ ನಿಮಗೆ ಅನುಕೂಲ ಆಗುತ್ತೆ ಮತ್ತು ಎಕ್ಸಸ್ಸಿಂದ ನೀವು ಕೂಡ ವಿನಾಯಿತಿಗೆ ಅರ್ಹರಾಗ್ತೀರಿ ಅಂತ ಹೇಳ್ತಾ ಕಾಲಕಾಲಕ್ಕೆಲ್ಲ ಮಾಹಿತಿಗಳನ್ನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ನಿಮಗೆ ಅಗತ್ಯವಿರ್ತಕ್ಕಂಥ ಮಾಹಿತಿಗಳನ್ನು ಮತ್ತು ಶಿಕ್ಷಕರಿಗೆ, ನೌಕರರಿಗೆ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಸಕಾಲದಲ್ಲಿ ತಲುಪಿಸ್ತೇನೆ ಅನ್ನಕ್ಕಂಥ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಮೊದಲ ಬಾರಿಗೆ ಯಾರೆಲ್ಲ ನೋಡಿದಿರಿ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ವಿನಂತಿ ಮಾಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಮುಂದಿನ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿನ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಹೇಳ್ತೀನಿ ಸ್ನೇಹಿತರೆ. ನಮಸ್ಕಾರ.